ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಕೂಡ ಮಾಡ್ಕೋಬೋದು, ಬೇಗ ಆಗುತ್ತೆ. ಇವತ್ತು ನಮ್ಮ ಮನೇಲಿ ಸ್ವೀಟ್ ಮಾಡೋಕ್ಕೆ ಸೌತೆಕಾಯಿ ಬೀಜ. ಇದನ್ನ ಹೇಗೆ ಮಾಡ್ಕೊಳ್ಳೋದಂದ್ರೆ ಹಿಟ್ಟನ್ನ ನೆನೆಸ್ಕೊಂಡ್ಬಿಟ್ಟು ಈ ಥರ ಮಾಡೋದು. ಇದಕ್ಕೆ ಬೇಕಾದ ತುಪ್ಪ, ಸಕ್ಕರೆ, 2 ಏಲಕ್ಕಿ, ಹಾಲು. ಇದು ಮೊದಲಿಗೆ ಒಂದು ಪಾತ್ರೆ ಇಟ್ಕೋಬೇಕು. ಈಗ ಇದಕ್ಕೆ ತುಪ್ಪ ಹಾಕೊಳ್ಳೋಣ, 2 ಏಲಕ್ಕಿ, ಹಾಲು, ಸಕ್ಕರೆ ಹಾಕೋತಿದ್ದೀನಿ. ಇವಾಗ ಕುದೀತಾ ಇದೆ. ಇವಾಗ ಸೌತೆಕಾಯಿ ಬೀಜನ ಹಾಕೊಳ್ಳೋಣ. ಈ ಥರ ಚೆನ್ನಾಗಿ ಕುದಿಸ್ಬೇಕು. ಇದು ಹಿಟ್ಟಿಂದ ಮಾಡಿರ್ತೀವಲ್ವಾ, ಗೋಧಿ ಹಿಟ್ಟಿಂದ ಮಾಡಿರೋದು ಇದು. ರೆಡಿಯಾಗಿದೆ. ಇವಾಗ ಹಾಕೋತಾ ಇದ್ದೀನಿ ಬೌಲ್ಗೆ. ಇದ್ರ ಮೇಲೆ ತುಪ್ಪ ಕಂತಿದ್ರೆ ಚೆನ್ನಾಗಿರುತ್ತೆ. ಗೋಧಿ ಹಿಟ್ಟಿಂದ ಮಾಡಿದ್ರು payasa.